ಆತ್ಮವಿಶ್ವಾಸದಿಂದ ಬೆಳಗ್ಗೆಯಿಂದ ಸುಮಾರು ಹದಿನೈದು ದೇವಸ್ಥಾನಗಳಿಗೆ ಪ್ರವಾಸ ಮಾಡಿದ್ದೇನೆ ಎಲ್ಲ ದೇವರ ಸನ್ನಿಧಿ ಹೋಗಿ ದೇವರ ಆಶೀರ್ವಾದ ಪಡೆದು ನಿಮ್ಮ ಮುಂದೆ ನಿಂತಿದ್ದೇನೆ ಚಂದಪಟ್ಟಣ ಬದಲಾವಣೆ ಮಾಡಬೇಕು ಒಂದು ಬದಲಾವಣೆಯ ಪಟ್ಟಣವಾಗಿ ಪರಿವರ್ತನೆ ಮಾಡಬೇಕು ಚನ್ನಪಟ್ಟಣ ಚಿನ್ನದ ಪಟ್ಟಣ ಆಗಬೇಕು ಅಭಿವೃದ್ಧಿಯ ಪಟ್ಟಣ ಆಗಬೇಕು ಅಂತೇಳಿ ಒಂದು ಪ್ರಯತ್ನವನ್ನು ಮಾಡಬೇಕು ಅಂತ ಹೇಳಿ ಕನಕಪುರ ಯಾವ ರೀತಿ ಬದಲಾವಣೆ ಮಾಡುತ್ತೋ ನಂಗೆ ಇವತ್ತು ಚನ್ನಪಟ್ಟಣ ಬದಲಾವಣೆ ಮಾಡಲಿಕ್ಕೆ ಅವಕಾಶ ಇದೆ ಈಗ ತಾನೇ ನಾನು ಅಧಿಕಾರಿಗಳ ಹತ್ರ ಒಂದು ಸಭೆ ನಡೆಸಿಬಿಟ್ಟು ಬಂದೆ ಕೇಳಿದೆ ಕಳೆದ ಐದು ವರ್ಷದಿಂದ ಎಷ್ಟು ಜನರಿಗೆ ಜಮೀನು ಮಂಜೂರಾತಿ ಆಗಿದೆ ಎಷ್ಟು ಜನಕ್ಕೆ ಸೈಟ್ ಮಂಜೂರಾಗಿದೆ ಎಷ್ಟು ಜನಕ್ಕೆ ಮನೆ ಮುಂಜೂರಾತಿ ಆಗಿದೆ ಅಂತ ಕೇಳಿದೆ ಯಾರು ಒಬ್ರಿಗೂ ಒಂದು ಸೈಟು ಆಗಿಲ್ಲ ಒಂದು ಜಮೀನು ಆಗಿಲ್ಲ ಒಂದು ಮೀಟಿಂಗು ಆಗಿಲ್ಲ ಅಂತ ಹೇಳಿದ್ರು ನಾವೇನು ಜನರಿಗೆ ಐದು ಗ್ಯಾರಂಟಿಗಳನ್ನು ಕೊಟ್ಟು ಅದು ಬಿಟ್ಟರೆ ಇನ್ಯಾವ ಥರದ ಫಲಾನುಭವಿಗಳಿಗೆ ಹೆಣ್ಣು ಗೃಹಲಕ್ಷ್ಮಿ ಆಗಲಿ ಗೃಹ ಜ್ಯೋತಿ ಆಗಲಿ ಏನು ಶಕ್ತಿ ಯೋಜನೆ ಅಡಿಯಲ್ಲಿ ಫಸ್ಸಲ್ಲಿ ತಿರುಗಾಡ್ತಾ ಇದ್ದಾರಾಗಲಿ ಈ ಯುವಕರಿಗೆ ಉದ್ಯೋಗ ಭತ್ತೆ ಆಗಲಿ ಇಂಥದ್ದು ಬಿಟ್ಟರೆ ಬೇರೆ ಯಾವುದೂ ಇಲ್ಲ ಅಂತ ಹೇಳಿ ನಮ್ಮ ಅಧಿಕಾರಿಗಳು ನನಗೆ ತಿಳಿಸಿದ್ರು ಈಗ ತೀರ್ಮಾನ ಮಾಡಿದ್ದೇನೆ ಪ್ರತಿ ಗ್ರಾಮಕ್ಕೆ ಪ್ರತಿ ಇಡೀ ಕ್ಷೇತ್ರಕ್ಕೆ ಕನಿಷ್ಠ ಒಂದು ನೂರು ಕೋಟಿಯರು ಕೂಡ ಗ್ರಾಮಗಳನ್ನು ಅಭಿವೃದ್ಧಿ ಮಾಡಲಿಕ್ಕೆ ವಿಶೇಷ ಅನುದಾನವನ್ನು ಒದಗಿಸ್ಕೊಡ್ಬೇಕು ರಸ್ತೆಗಳು ಚರಂಡಿಗಳು ಬೇರೆ ನೀರಿನ ಕಾವಲುಗಳು ಇಂಥ ಎಲ್ಲ ಕೆಲಸಗಳನ್ನು ಪ್ರತಿ ಪಂಚಾಯತಿಲ್ಲೂ ಕೂಡ ತೆಗೆದುಕೊಳ್ಳುವಂಥ ಕೆಲಸ ಮಾಡಬೇಕು ಇದಲ್ಲದೆ ಯಾರು ಬಡವರಲ್ಲಿ ಸೈಟ್ ಇಲ್ಲ ಚನ್ನಪಟ್ಟಣ ಟೌನ್ ಆದಿಯಾಗಿ ನಿಮ್ಗೆಲ್ಲ ಗೊತ್ತಿದೆಯೇನು ಕನಕಪುರ ಟೌನ್ ಒಂದರಲ್ಲೇ ನೂರ ಎಕ್ರೆಯಲ್ಲಿ ಮೂರು ಬಾ ಎರಡು ಕಡೆ ಸೈಟ್ ಹಂಚಿದ್ದೇನೆ ಐವತ್ತೈವ ಎಕರೆ ತೆಗೆದುಕೊಂಡು ಸೈಟ್ ಹಂಚಿ ಇವತ್ತು ಬಡವರಿಗೆ ಅಲ್ಲಿ ಸೈಟ್ ಅನ್ನ ಕೊಟ್ಟಿದ್ದೇನೆ ಅದೇ ರೀತಿ ಇಲ್ಲೂ ಕೂಡ ಚನ್ನಪಟ್ಟಣದಲ್ಲಿ ಮತ್ತು ಎಲ್ಲ ದೊಡ್ಡ ಹಳ್ಳಿ ಆಗಲಿ ಚಿಕ್ಕ ಹಳ್ಳಿ ಆಗಲಿ ಐದ್ ಎಕರೆ ಆಗಲಿ ಹತ್ತು ಎಕರೆ ಆಗಲಿ ಕಾಸು ಕೊಟ್ಬಿಟ್ಟು ಖರೀದಿ ಮಾಡಿಬಿಟ್ಟು ನಾನು ಅವರಿಗೆಲ್ಲ ಕೂಡ ಆಶ್ರಯ ಯೋಜನೆಯಡಿಯಲ್ಲಿ ಒಂದು ಹೊಸ ನಗರವನ್ನು ಹೊಸ ಪಟ್ಟಣವನ್ನೇ ಮಾಡಬೇಕು ಕನಿಷ್ಠ ಒಂದು ನಾಲ್ಕೈದು ಸಾವಿರ ಜನಕ್ಕೂ ಕೂಡ ಸೈಟನ್ನು ಹಂಚುವಂಥ ಒಂದು ಕಾರ್ಯಕ್ರಮವನ್ನು ರೂಪಿಸಬೇಕು ಅಂತ ಹೇಳಿ ಈಗಾಗಲೇ ತೀರ್ಮಾನವನ್ನು ಮಾಡಿದ್ದೆ